ಬಿಗ್ ಬಾಸ್ ನೋಡ್ತಾ ಇದೀವಿ ದಿನ. ದಿನ ಅಂದರೆ ಎಂಟು ಒಂಬತ್ತು ಒಂಬತ್ತುವರೆಗೆ ಶನಿವಾರ ಭಾನುವಾರ ಒಂಬತ್ತು ಗಂಟೆಗೆ ಡೈ ನಾವು ಡೈಲಿ ನೋಡ್ತೀವಿ.
ಹಣ ಬಂದ ಹಣ ಬಂದ ಹಣ ಬಂದ.
ಅದೇನಮ್ಮ ಅವ್ರ ಬಾಯಿ ಮುಳುವ ಕಿತ್ತಾಡಿ ಕಿತ್ತಾಡಿ ಸಾಯ್ತಾರಲ್ಲಮ್ಮ.
ಏನ್ರಯ್ಯ ನಿಮ್ ಹಿಂಸೆ ನಿಮ್ದು? ಏನ್ ಹಿಂಗ್ ಹಿಂಸೆ ಕೊಡ್ತೀರಾ ಅಂತ ನಿಮ್ಗೊಂಚೂರು ಮಾನ ಮರ್ಯಾದೆ ಇಲ್ವಾ?
ಆ ಒಳ್ಳೇದಂತ ಏನಾರು ಇದೆಯಾ ಅವ್ರ ಹತ್ರ? ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ ಕಂಡು ಈಗ ನಿನ್ನೆ ಜೋಡಿ ಮಾಡಿದ್ರು ಅವ್ರನ್ನ, ಒಬ್ಬೊಬ್ಬರು ಜೋಡಿನ ನೋಡು ಹೆಂಗೆ ಸಾಯ್ತಾರೆ ನೋಡ್ರಿ ಒಬ್ರಿಗೊಬ್ಬ.
ಇಲ್ಲ ಸರ್, ಇಲ್ಲ.
ಅವ್ರಿಗೆ ಅವ್ರನ್ನೇ ಯಾರಿಗೂ ಇದೇ ಮಾಡ್ಕೊತಾ ಇಲ್ಲ ಅವರು.
ಇದು ಬೆನ್ನ ಕೆಳಗೆ ಕೊಲೆಸ್ಟ್ರಾಲ್ ಜಾಸ್ತಿ ಆದ್ರೆ ಮಾತ್ರ ಹಿಂಗಾಗದಿದು.
ಯಾರು ಅವರು ಸಜ್ಗತಾ ಇಲ್ಲ. ಯಾವ ಒಂದು ಇಬ್ಬರು ಮೂರು ಜನ ಬಿಟ್ರೆ ಎಲ್ಲ ಹೆಲ್ಮೆಟ್ ಆಗಿರೋರೆ.
ಹೌದೌದು.
ಇಬ್ಬರು ಹುಡುಗಿ ಅವ್ರ ಹೆಸರೇನಪ್ಪ, ಗೌತಮಿ, ಇನ್ನೊಬ್ಳು ಮೋಕ್ಷಿತ, ಮತ್ತೆ ಇವನು ಯಾರೋನು ಅದೇ ಗಡ್ಡ ಬಿಟ್ಕೊಂಡಿದ್ದಾನಲ್ಲ ಮಂಜು.
ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಆ ಮಂಜು ಜೊತೆ ಸೇರ್ಕೊಂಡು ಪಾಪ ಆ ನಾಟಕ ಆಡ್ತಾರಲ್ಲ ಅವರು, ಸರಿನಾ? ಅವ್ರು ಸರಿಲ್ಲ ಕಣಮ್ಮ.
ಯಾಕಣ್ಣ ಏನಾಯ್ತು?
ಆಮೇಲೆ ಇನ್ನೊಂದೇನು ಗೊತ್ತಾ, ಅಲ್ಲಿರೋರು ಅವ್ರ ಬಾಯಿಗೆ ಮುನ್ನಾಕ ಆ ಹೋಗಿ ಹೋಗಿ ಆ ಇನ್ಯಾರನ್ನೂ ಇಡಲ್ರ ಕಣಮ್ಮ, ಆ ಗೋಡು ಸುರೇಶನ್ನೇ.
ಅಣ್ಣ ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ಅವನ್ನ ಊಟ ಮಾಡ್ಲಿ ತಗಿಲಿ ಆ ಬುಡ್ಲಿ ಅವನೊಬ್ಬನ್ನೇ ಹೆಲ್ಮೆಟ್ ಮಾಡ್ತಾರೆ ಹಂಗಮ್ಮ.
ಯಾಕೆ ಯಾಕೆ?
ಇನ್ನೊಂದೇನಂದ್ರೆ ಅಮ್ಮ ಇವಳೊಬ್ಬ ಅವಳಲ್ಲಪ್ಪ ನಮ್ಮವಳು ಯಾರೋ ಇದೆ ಮಂಗಳೂರು ಕಡೆಯವಳು, ಹಾಂ Chaitra ಕುಂದಾಪುರ, ಅವಳು ಬಾಯಂತೂ ಸಖತ್ ಬಾಯಿ.
ಹೋಗಿರಿ ಮೊಗ್ಗೆ.
ಇಲ್ಲ ಅವಳು ಹೋಗ್ಬೇಕು, ಹೋಗ್ಲಿ ಅವಳು ಹೋದ್ರೆ ಚಂದ ಚೆನ್ನಾಗಿರುತ್ತೆ.
ನಮ್ಮಣ್ಣ ಹೇಳಿದ್ ಕರೆಕ್ಟು.
ಮತ್ತೆ ಟಾಸ್ನೇ ಆಡ್ತಾ ಇಲ್ಲ. ಆಮೇಲೆ ಅವಳು ಸ್ವಲ್ಪ ಜೈಲ್ಗೆ ಹೋಗಿ ಅಲ್ಲಿ ಇಲ್ಲಿ ಹೋಗಿ ಬಂದವಳು.
ಮ್ಯಾಟ್ರ್ ಅಲ್ಲಿ ತನಕ ಬಂದ್ಬಿಡ್ತಾ.
ಸ್ವಾಮೀಜಿ ದುಡ್ಡು ಗಿಡ್ಡು ಕಸ್ಕೊಂಡು ಇಸ್ಕೊಂಡು ಅದು ಇದು ಎಲ್ಲ ಮಾಡಿ ಬಂದವಳು.
ನಮ್ ನಮ್ಗೇನು ದುಡ್ಡು ಬರ್ತಾನೂ ಇಲ್ಲ, ನನ್ನ ಹತ್ರ ದುಡ್ಡುನು ಇಲ್ಲ, ಓಕೆನಾ?
Chaitra ಕುಂದಾಪುರ ಇನ್ನೇನು ಮಾಡ್ತಾ ಇಲ್ಲ, ಬರೀ ಮನೇಲಿ ಮಾತಾಡ್ಕೊಂಡು ಅಷ್ಟೇ ಇರೋದು ಅವಳು. ಇನ್ನೇನು ಮಾತಾ ಅವಳೇ ಹೋಗೋಳಮ್ಮ ಇವಳು ಅಷ್ಟೇ. ಈ ಸರಿ ಅವಳು ಹೋಗ್ಬೇಕು.
ಆ ಮುಖ ನೋಡು ಮುಖ ನೋಡು, ಹಳೆ ಜಗನ್ಮೋಹಿನಿ ಕಂಡಾಳ ದಾಟಿದ್ದಂಗ ಅವಳೆ.
ಆ ಇವಳು ಬಂದ್ಲು, ಅವಳು ತುಕಲಿ ಎಡ್ತಿ ಬಂದ್ಲು. ಹಾಂ ಎಲ್ಲ ನನ್ನ ಹಂಗೆ ಅಂತಾರೆ. ಈ ಸಾರಿ ಚೈತಾ ಕುಂದಾಪುರ ಹೋಯ್ತಾಳೆ ಕಣಮ್ಮ, Chaitra ಕುಂದಾಪುರ ಹೋಯ್ತಾಳೆ.
ಏ ಇವ ಹಿಂಗೆಲ್ಲ ಹುಚ್ಚನಾಯಿ ಕಡ್ದಿರ್ಬೇಕು.
ಹನುಮಂತ ಹನುಮಂತ ಏನಮ್ಮ ಅವನು ಎರೆ ಹುಳ ಎರೆ ಹುಳ ಇದ್ದಂಗೆ ಯಾವ ಕಡೆ ಹೋಗ್ಕತ್ತೀನಿ ಅಂತ ಹೇಳೋಕ್ಕಾಗೋದಿಲ್ಲ ಅವನ. ಎರೆ ಹುಳ ಇದ್ದಂಗೆ ಅವ.
ತೋರ್ಸು ತೋರ್ಸೋ ತೋರಿಸ್ತೀನಿ ತೋರಿಸ್ತೀನಿ
ಅಂದರೆ ಈಗ ಚೆನ್ನಾಗಿ ಆಡ್ತಾವನೆ. ಏ ಇಲ್ಲಮ್ಮ,
ರಾಜ ಹುಲಿ ಬೇಟೆ ಬಿಡ್ತದೆ.
ಅವನೇ ಆ ನಮ್ಮ ಆ ನಮ್ಮ ಮಗನಿಗೆ ಎಲ್ಲ ಗೊತ್ತು, ಎಲ್ಲ ಥರದಲ್ಲೂ ಅವನೇ.
ನನ್ನನ್ನೇನು ಬೇರೆಯವ್ರ ತರ ಅಂತ ತಿಳ್ಕೊಂಡಿದ್ಯಾ?
ಮಂಜು ಏನು ಮಾಡ್ದ ಅಂದರೆ ಇವನು ಬಂದಮೇಲೆ ಅವನು ಜಾಸ್ತಿ ಆಯಿತು, ಡ್ಯಾನ್ಸ್ ಜಾಸ್ತಿ ಮೇಲೆ ಜಾಸ್ತಿ ಆಗೋಯ್ತು. ಅವ್ನು ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. ಆಮೇಲೆ ಹೆಣ್ಮಕ್ಳ ಜೊತೆ ಸೇರ್ಕೋದು ಸ್ವಲ್ಪ ಕಡಿಮೆ ಇರಬೇಕು.
ಯಾಕೋ ಈ ಸೌಂಡ್ ಸ್ವಲ್ಪ ಸರಿ ಇಲ್ವಲ್ಲ? ಇದು single meaning, double meaning, triple meaning.
ಅವ್ರು ಮೂರು ಜನ ಸೇರ್ಕೊಂಡು ಆಡೋದು ನಮ್ಗೆ ಇಷ್ಟ ಇಲ್ಲ, ತಪ್ಪು ಅದು.
ಸರಿ ಬಿಡು.
ನಮಗೆ ಅಂದರೆ ಬಿಗ್ ಬಾಸ್ ನೋಡೋಕೆ ಇಷ್ಟನೇ. ಇವರು ಒಳ್ಳೆ ಸ್ವಾಭಾವಿಕ ಮುಂಡೆ ತಾವು ಇದ್ದಂಗೆ ಅವಲ್ಲ.
ಬರೀ ಇಂಥದೆಯಾ.